ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಪುಲಸ್ತ್ಯನು ರಾವಣನನ್ನು ಬಿಡಿಸಿದ್ದು ಎಂಬ ಮೂವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ವಾಯುವಿನಂತೆ ನಿಗ್ರಹಕ್ಕೆ ಅಸಾಧ್ಯನಾಗಿದ್ದ ರಾವಣನ ನಿಗ್ರಹವನ್ನು ಆತನ ತಾತನಾದ ಪುಲಸ್ತ್ಯ ಮುನೀಶ್ವರನು ದೇವತೆಗಳ ಮುಖದಿಂದ ಕೇಳಿ ಪೌತ್ರ ಸ್ನೇಹದಿಂದ ಭಯಪಡುತ್ತಾ ಮಾಹಿಷ್ಮತಿ ಪಟ್ಟಣವನ್ನು ಕುರಿತು ತೆರಳಿದನು. ಅವನು ವಾಯುವೇಗದಿಂದ ಬರುತ್ತಾ ಅಮರಾವತಿಯ ಪ್ರಾಕ್ ಪ್ರಕಾರದಲ್ಲಿ ಪ್ರಕಾಶಮಾನವಾಗಿ ಮನೋಹರವಾಗಿದ್ದ ಆ ಪಟ್ಟಣವನ್ನು ಪ್ರವೇಶಿಸಿದನು. ಸೂರ್ಯನ ಪ್ರಕಾರದಲ್ಲಿ ಕಣ್ಣಿಂದ ನೋಡಲು ಆಗದಷ್ಟು ಪ್ರಕಾಶವುಳ್ಳವನಾಗಿದ್ದ ಆ ಪುಲಸ್ತ್ಯ ಬ್ರಹ್ಮನನ್ನು ಕಂಡ ಜನರು ಅರ್ಜುನನಿಗೆ ಅರಿಕೆ ಮಾಡಿದರು. ಅರ್ಜುನನು ಆದಿತ್ಯನಂತೆ ಪ್ರಕಾಶಿಸುತ್ತಲಿದ್ದ ಪುಲಸ್ತ್ಯ ಬ್ರಹ್ಮನನ್ನು ಕಂಡು ನಮಸ್ಕಾರ ಪೂರ್ವಕವಾಗಿ ಆತನಿಗೆ ಅರ್ಘ್ಯ, ಪಾದ್ಯ, ಮಧುಪರ್ಕ ಮೊದಲಾದವುಗಳಿಂದ ವಿದ್ಯುಕ್ತವಾಗಿ ಪೂಜೆಯನ್ನು ಮಾಡಿಸಿ ಸಂತೋಷವುಳ್ಳವನಾಗಿ ಗದ್ಗದ ಸ್ವರದಿಂದ ಆತನನ್ನು ಕುರಿತು, ಸ್ವಾಮಿ, ಈ ಹೊತ್ತು ಈ ಮಾಹಿಷ್ಮತಿ ಪುರಿಯು ಅಮರಾವತಿ ಪಟ್ಟಣಕ್ಕೆ ಸಮವಾಯಿತು. ಈಗ ಸಾವಿರ ಕಣ್ಣುಗಳುಳ್ಳ ದೇವೇಂದ್ರನನ್ನಾದರೂ ನಾನು ಕಣ್ಣೆತ್ತಿ ನೋಡುವೆನು. ನಿಮ್ಮ ಬರುವಿಕೆಯಿಂದ ನಮ್ಮ ಕುಲವು ಉದ್ಧರಿಸಲ್ಪಟ್ಟು ನನಗೆ ಕ್ಷೇಮವುಂಟಾಯಿತು. ನನ್ನ ಅದೃಷ್ಟವಶದಿಂದ ದೇವ ಸಮೂಹಗಳಿಗೆ ಪೂಜ್ಯವಾದ ನಿಮ್ಮ ಚರಣಗಳಿಗೆ ನಮಸ್ಕಾರವನ್ನು ಮಾಡಿದೆನು. ನನ್ನ ರಾಜ್ಯವು, ಪುತ್ರರು, ಸ್ತ್ರೀಯರು ಮತ್ ನಾನು ನಿಮ್ಮ ದಾಸಭೂತರು. ನಾವೆಲ್ಲರೂ ನಿಮಗೆ ವಿಧೇಯರಾದ ಕಾರಣ ಏನು ಮಾಡತಕ್ಕದ್ದು ಅದನ್ನು ಆಜ್ಞಾಪಿಸುವವರಾಗಿ ಎಂದು ಭಕ್ತಿಯಿಂದ ನುಡಿದನು. ಪುಲಸ್ತ್ಯ ಋಷಿಯು ಅರ್ಜುನನೊಡನೆ ರಾಜ್ಯ, ರಾಷ್ಟ್ರ, ಅಗ್ನಿಹೋತ್ರಗಳು ಮೊದಲಾದವುಗಳ ಕುಶಲ ಪ್ರಶ್ನೆಯನ್ನು ಕೇಳಿ, ರಾಜಶ್ರೇಷ್ಠನೇ, ನಿರ್ಮಲವಾದ ಪದ್ಮದಂಥ ಕಣ್ಣುಗಳುಳ್ಳವನೇ, ಪೂರ್ಣ ಚಂದ್ರನಿಗೆ ಸಮಾನವಾದ ಮುಖವುಳ್ಳವನೇ, ಲೋಕದಲ್ಲಿ ಅಸಾಧಾರಣವಾದ ನಿನ್ನ ಬಲದಿಂದ ರಾವಣನು ಜಯಿಸಲ್ಪಟ್ಟನು. ಯಾವನ ಪ್ರತಾಪದಿಂದ ಸಮುದ್ರವು ವಾಯುವು ಭಯದಿಂದ ಮರ್ಯಾದೆಯನ್ನು ಅತಿಕ್ರಮಿಸದೇ ಇರುವುದು, ಅಂಥ ಲೋಕೈಕ ವೀರನಾಗಿ ದೇವದಾನವರಿಗೆ ದುರ್ಜಯನಾಗಿರುವ ನಿನ್ನ ಪೌತ್ರನಾದ ನನ್ನ ಪೌತ್ರನಾದ ರಾವಣನನ್ನು ಸೆರೆ ಹಿಡಿದಿದ್ದೀಯೇ. ಈಗ ನನ್ನ ಪ್ರಾರ್ಥನೆಯನ್ನು ಮನ್ನಿಸಿ ಅವನನ್ನು ಸೆರೆಯಿಂದ ಬಿಡು ಎಂದು ನುಡಿದನು. ಆ ಮಾತನ್ನು ಕೇಳಿ ಅರ್ಜುನನು ಪ್ರತ್ಯುತ್ತರವನ್ನು ಕೊಡದೆ ರಾಕ್ಷಸೇಂದ್ರನಾದ ರಾವಣನನ್ನು ಸಂತೋಷದಿಂದ ಕಟ್ಟು ಬಿಡಿಸಿ ವಸ್ತ್ರಭೂಷಣಗಳಿಂದ ಬಹುಮಾನ ಮಾಡಿ ವೈರವನ್ನು ಬಿಟ್ಟು ಅವನೊಡನೆ ಅಗ್ನಿಸಾಕ್ಷಿಕವಾಗಿ ಸಖ್ಯವನ್ನು ಮಾಡಿಕೊಂಡನು.
ಬ್ರಹ್ಮಸುತನಾದ ಪುಲಸ್ತ್ಯನಿಗೆ ಆತನು ನಮಸ್ಕಾರವನ್ನು ಮಾಡಿ ತನ್ನ ಗ್ರಹವನ್ನು ಕುರಿತು ಹೊರಟು ಹೋದನು. ರಾಕ್ಷಸೇಂದ್ರನಾಗಿ ಪ್ರತಾಪಶಾಲಿಯಾದ ರಾವಣನು ಪುಲಸ್ತ್ಯ ಬ್ರಹ್ಮನಿಂದ ಅನುಮತಿಯನ್ನು ಪಡೆದು ಲಂಕೆಗೆ ಹೋದನು. ಹೀಗೆ ಬ್ರಹ್ಮದೇವನ ಮಗನು ಮುನಿಶ್ರೇಷ್ಠನೂ ಆದ ಪುಲಸ್ತ್ಯನು ರಾವಣನನ್ನು ಬಿಡಿಸಿ ಸತ್ಯಲೋಕವನ್ನು ಕುರಿತು ಹೋದನು. ಕೇಳು ಶ್ರೀರಾಮ, ಈ ಪ್ರಕಾರದಲ್ಲಿ ಬಲವಂತರಿಗಿಂತಲೂ ಬಲವಂತರಿರುವರಾದ ಕಾರಣ ಶ್ರೇಯಸ್ಸನ್ನು ಅಪೇಕ್ಷಿಸುವವನು ಪರರನ್ನು ಅವಮಾನ ಮಾಡಬಾರದು. ಆಮೇಲೆ ರಾಕ್ಷಸಾಧಿಪತಿಯಾದ ರಾವಣನು ಸಹಸ್ರ ಬಾಹುವಾದ ಕಾರ್ತವೀರ್ಯನ ಸ್ನೇಹವನ್ನು ಪಡೆದವನಾಗಿ ಮಾಹಿಷ್ಮತಿ ನಗರಿಯಿಂದ ಹೊರಟು ನೃ- ನೃಲಪತಿಗಳಾದವರೊಡನೆ ನರಪತಿಗಳಾದವರೊಡನೆ ಯುದ್ಧವನ್ನು ಮಾಡುತ್ತಾ ಭೂಲೋಕದಲ್ಲಿ ಸಂಚರಿಸುತ್ತಾ ಗರ್ವದಿಂದ ಮೆರೆಯುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.